ನಮಸ್ತೆ ಫ್ರೆಂಡ್ಸ್, ನಾನು ನಿಮ್ಮ COOKING KUSHI. ಇವತ್ತಿನ ರೆಸಿಪಿ Ragi mudde. ಸಿಂಪಲ್ ಆಗಿ ಹೇಗೆ ಮಾಡೋದಂತ ನೋಡ್ಕೊಂಡ್ ಬರೋಣ. ಹಾಗೆ ಚಿಕನ್ ಸಾಂಬಾರು, ಮಟನ್, ಹಾಗೆ ಕಟ್ಟು ಸಾರು ಜೊತೆ ತುಂಬಾ ಚೆನ್ನಾಗಿರುತ್ತೆ. ಅದಕ್ಕೆ ಏನೇನ್ ಬೇಕಂತ ನೋಡೋಣ. ಒಂದ್ ಬಾಣ್ಲಿ ಇಟ್ಕೊಂಡಿದೀವಿ ಫ್ರೆಂಡ್ಸ್. ಅದಕ್ಕೆ ಮೆಜರ್ಮೆಂಟ್ ಅಲ್ಲಿ ನಾವ್ ಇಲ್ಲಿ ತೋರಿಸ್ತಾ ಇದೀವಲ್ಲ, ಕಪ್ ಅಲ್ಲಿ ಒಂದ್ ಕಪ್ ಹಿಟ್ಟು ತಗೊಂಡಿದೀವಿ, 2 ಕಪ್ ನೀರ್ ಹಾಕೊಂಡಿದೀವಿ, ಸ್ವಲ್ಪ ಉಪ್ಪು ಹಾಗೆ ತುಪ್ಪ ಹಾಕೊಂಡ್ಬಿಟ್ಟು, ಇವಾಗ ನೀರ್ ಹಾಕಿರೋದ್ರಿಂದ ಸ್ವಲ್ಪ ಎತ್ಕೊಂಡ್ಬಿಟ್ಟು ಅದರಲ್ಲಿ ಸ್ವಲ್ಪ ಹಿಟ್ಟನ್ನ ಮಿಕ್ಸ್ ಮಾಡ್ಕೊಂಡ್ ಹಾಕೋಣ. ಇಲ್ಲಾಂದ್ರೆ ಗಂಟ್ ಗಂಟ್ ಆಗುತ್ತೆ ಹಂಗೆ ಹಾಕಿದ್ರೆ. ಇವಾಗ ನಾನು ಕಲ್ಸ್ಕೊತಾ ಇದೀನಲ್ಲ, ಆ ಮೆಥಡ್ ಅಲ್ಲಿ ಕಲ್ಸ್ಕೊಂಡ್ಬಿಟ್ಟು ಚೆನ್ನಾಗ್ ಗಂಟಿಲ್ದಂಗ್ ಕಲ್ಸ್ಕೊಂಡು ಅದೇ ಕುದಿಯೋ ನೀರಲ್ಲಿ ಹಾಕೋಣ. ಎಲ್ಲಿವರೆಗೂ ಅದನ್ನ ಕುದಿಸ್ಬೇಕಂದ್ರೆ ಸ್ವಲ್ಪ ನೀರ್ ಒಂದ್ ರೌಂಡ್ ಕುದಿ ಬರ್ಬೇಕು. ನಾ ತುಪ್ಪ ಹಾಕಿದ್ನಲ್ಲ ಅದನ್ನ ಮಿಕ್ಸ್ ಮಾಡ್ಕೊತಾ ಇದ್ರಲ್ಲಿ ನೋಡಿ ನೀರ್ ಕಾಯ್ದಿದೆ. ಅದ್ರಲ್ಲಿ ಇವಾಗ ತೋರ್ಸಿದ್ನಲ್ಲ ಒಂದ್ ಕಪ್ಪು ಹಿಟ್ಟು ಹಾಕೋತಾ ಇದ್ದೀನಿ ನೋಡಿ. ಇವಾಗ ಹಿಟ್ಟು ಹಾಕೋಣ. ಅದ್ರಲ್ಲಿ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು, ಯಾಕಂದ್ರೆ ಗಂಟು ಇರ್ಬಾರ್ದು. ಗಂಟಿದ್ರೆಲ್ಲ ಚೆನ್ನಾಗಿರಲ್ಲ, ಮುದ್ದೆ ಸಾಫ್ಟ್ ಆಗಿ ಬರಲ್ಲ ನೋಡಿ. ಇವಾಗ ಚೆನ್ನಾಗಿ ನಾನು ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಚೆನ್ನಾಗ್ ಕೈ ಆಡಿಸ್ತಾನೆ ಇರ್ಬೇಕು ಇದನ್ನ, ಇಲ್ಲಾಂದ್ರೆ ಗಂಟು ಕಟ್ಟುತ್ತೆ ನೋಡಿ. ಯಾವ ತರ ಮಿಕ್ಸ್ ಮಾಡ್ಕೋಬೇಕಂದ್ರೆ ಈ ತರ ಮಿಕ್ಸ್ ಮಾಡ್ಕೊಂಡು ಒಂದ್ 5 ನಿಮಿಷ ಮುಚ್ಚಳ ಮುಚ್ಚಿಬಿಡೋಣ ಹಂಗೆ. ಇದನ್ನ ಲೋ ಫ್ಲೇಮ್ ಅಲ್ಲಿ ಇಟ್ಟು ಚೆನ್ನಾಗ್ ಕುದಿಸ್ಕೋಬೇಕು, ಯಾಕಂದ್ರೆ ಹಸಿ ಹಸಿ ಇರುತ್ತೆ ನೋಡಿ. ಮತ್ತೆ ತಿರ್ಗಾ ನಾನು ಚೆನ್ನಾಗಿ ಇದನ್ನ ಕಲ್ಸ್ಕೊತಾ ಇದ್ದೀನಿ. ಯಾವ ತರ ಅಂದ್ರೆ ಚೆನ್ನಾಗ್ ಸ್ಮೂತ್ ಆಗಿ ಬರ್ಬೇಕಲ್ಲ ಮುದ್ದೆ. ಮತ್ತೆ ಒಂದ್ 5 ನಿಮಿಷ ಮುಚ್ಚಿಬಿಟ್ಟು ನಾನು ಅದು ಗ್ಯಾಸ್ ಮಿಸ್ ಆಗಿ ಆಫ್ ಆಗಿತ್ತು ಫ್ರೆಂಡ್ಸ್, ಇವಾಗ ಆನ್ ಮಾಡ್ಕೊಂಡೆ. ತಿರ್ಗಾ ಒಂದ್ 5 ನಿಮಿಷ ಚೆನ್ನಾಗಿ ಇರ್ಬೇಕು ಅದನ್ನ ಕುದಿಯೋವರೆಗೂ. ನೋಡಿ ಆಗಿದೆ. ಇವಾಗ ಈ ತರ ಇನ್ನೊಂದ್ಸರಿ ಚೆನ್ನಾಗಿ ಮಿಕ್ಸ್ ಮಾಡ್ಕೋತೇನೆ. ನೋಡಿ ಕಾಣಿಸ್ತಾ ಇದೆ ಅಲ್ವಾ, ಎಲ್ಲೂ ನಿಮ್ಗೆ ಗಂಟು ಕಾಣ್ತಾ ಇಲ್ಲ, ಎಲ್ಲೂ ಹಿಟ್ಟು ಕಾಣಿಸ್ತಾ ಇಲ್ಲ. ಆ ತರ ಚೆನ್ನಾಗಿ ಮೆಥಡ್ ಯೂಸ್ ಮಾಡ್ಕೊಂಡ್ ಮಾಡಿದ್ರೆ ಚೆನ್ನಾಗಿ ಸ್ಮೂತ್ ಆಗಿ ಬರುತ್ತೆ ಫ್ರೆಂಡ್ಸ್. ನೋಡಿ ಇವಾಗ ಇನ್ನೊಂದ್ ಸ್ವಲ್ಪ ಮುಚ್ಚಿದೀನಿ ನಾನು, 2 ನಿಮಿಷ ಮುಚ್ಚಿದೆ ಅಷ್ಟೇ ನಾನು. ನೋಡಿ ಇವಾಗ ಮತ್ತೆ ತಿರ್ಗಾ ನಾನು ಚೆನ್ನಾಗಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಇದ್ರ ಮುದ್ದೆಲಿ ಇದೆ ಫ್ರೆಂಡ್ಸ್ ಕೆಲಸ, ಇನ್ನೇನ್ ಜಾಸ್ತಿ ಇಲ್ಲ. ಚೆನ್ನಾಗಿ ತಿರುಗ್ತಾ ಇರ್ಬೇಕು, ಇಲ್ಲಾಂದ್ರೆ ಗಂಟು ಕಟ್ಟುತ್ತೆ. ಆಗಿದೆ. ಇವಾಗ ಬನ್ನಿ ಮುದ್ದೆ ಕಟ್ಟೋಣ. ನೋಡಿ ನಾವು ಚಿಕ್ಕ ಚಿಕ್ಕದಾಗಿ ಕಟ್ಕೊಂಡಿದೀವಿ. 3 ಮುದ್ದೆ ಆದ್ರೆ ಸಾಕಿತ್ತು ನಮ್ಗೆ, ಹಾಗಾಗಿ 3 ಮುದ್ದೆ ಮೆಥಡ್ ಅಲ್ಲಿ ಮಾಡಿದೀನಿ. ನೋಡ್ತಾ ಇದ್ದೀರಲ್ವಾ ಎಷ್ಟ್ ಚೆನ್ನಾಗಿ ಸ್ಮೂತ್ ಆಗಿ ಬಂದಿದೆ ಮುದ್ದೆ. ನೋಡಿದ್ರೆ ಹಂಗೆ ತಿಂದ್ಬಿಡ್ಬೇಕು ಅನ್ಸುತ್ತೆ. ನೋಡಿ ಎಷ್ಟ್ ಚೆನ್ನಾಗ್ ಕಾಣಿಸ್ತಾ ಇದೆ, ಎಲ್ಲೂ ಏನು ಗಂಟು ಬಂದಿಲ್ಲ. ಓಕೆ ಫ್ರೆಂಡ್ಸ್, ನಮ್ ಚಾನಲ್ ಯಾರು ಸಬ್ಸ್ಕ್ರೈಬ್ ಮಾಡಲ್ದೆ ಹಾಗೆ ನೋಡ್ತಾ ಇದ್ದೀರಿ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಲೈಕ್ ಮಾಡಿ, ಶೇರ್ ಮಾಡಿ. ವಿಡಿಯೋ ಇಷ್ಟ ಆದಲ್ಲಿ ನಿಮ್ಮ ಫ್ರೆಂಡ್ಸಿಗೆಲ್ಲ ಶೇರ್ ಮಾಡಿ. ಓಕೆ ಫ್ರೆಂಡ್ಸ್, ಮನ್ಸಿಟ್ಟು ಅಡುಗೆ ಮಾಡಿದ್ರೆ ಎಲ್ಲ ಅಡುಗೆನೂ ಚೆನ್ನಾಗಿರುತ್ತೆ ಅಂತ ಹೇಳ್ತಾ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. Okay, bye.